ನಮಸ್ಕಾರ ಸ್ನೇಹಿತರೆ, Hampi Travel Time ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ದಿನ ನಾವು ಹೊಸಪೇಟೆಯಿಂದ 4 ಕಿಲೋಮೀಟರ್ ದೂರದಲ್ಲಿರುವ ಸೊಂಡೂರಿಗೆ ಹೋಗುವ ರಸ್ತೆಯಲ್ಲಿರುವ ಒಂದು ಪವಿತ್ರ ಪುರಾತನ ದೇವಾಲಯವನ್ನು ನೋಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಈ ದೇವಾಲಯವನ್ನು ಸ್ಥಳೀಯರು ಕಣಿವೆರಾಯ ಎಂದು ಕರೆಯುತ್ತಾರೆ. ಇಲ್ಲಿ ಕಣಿವೆ ಅಂದರೆ ಬೆಟ್ಟ, ರಾಯ ಅಂದರೆ ರಾಜ, ಅಂದರೆ ಈ ಬೆಟ್ಟದ ರಾಜ ಅಂದರೆ ಆಂಜನೇಯನಿಗೆ ಕಣಿವೆರಾಯ ಎಂದು ಕರೀತಾರೆ. ಸುತ್ತಲೂ ಲೋಹಾದ್ರಿ ಪರ್ವತಗಳ ಸಾಲು, ಆ ಸುತ್ತಲೂ ಬೆಟ್ಟ ಗುಡ್ಡಗಳ ನಡುವೆ ಕುಳಿತಿದ್ದಾನೆ ಈ ಕಣಿವೆರಾಯ ಅಥವಾ ಕಣಿವೆ ಆಂಜನೇಯ ಸ್ವಾಮಿ. ಹೊಸಪೇಟೆ ನಗರದಿಂದ ಕೇವಲ 4 ಕಿಲೋಮೀಟರ್ ದೂರದಲ್ಲಿ ಈ ದೇವಾಲಯವಿದೆ. ಈ ಮಾರ್ಗವು ಸೊಂಡೂರಿಗೆ ಹೋಗುವ ರಸ್ತೆಯಲ್ಲಿದ್ದು ಯಾತ್ರಿಕರಿಗೆ ಸುಲಭವಾಗಿ ತಲುಪಬಹುದಾದ ಸ್ಥಳ. ನಾನು ಹೋದಾಗ ಶ್ರಾವಣ ಮಾಸ ಸಮೀಪವಿದ್ದರಿಂದ ದೇವಸ್ಥಾನಕ್ಕೆ ಬಣ್ಣಗಳಿಂದ ಶೃಂಗಾರ ಮಾಡ್ತಾಯಿದ್ರು. ನೀವು ನೋಡ್ಬೋದು, ದೇವಸ್ಥಾನದ ಹಿಂಭಾಗದಲ್ಲಿ ಸುತ್ತಲೂ ಹಸಿರಿನ ಬೆಟ್ಟಗಳಿವೆ. ಈ ದೇವಾಲಯವು ಪುರಾತನ ಶೈಲಿಯಲ್ಲಿ ನಿರ್ಮಿತವಾಗಿದೆ. ಆಂಜನೇಯನ ಮೂರ್ತಿಯ ಶಕ್ತಿ ಈ ಸ್ಥಳವನ್ನು ಶಕ್ತಿಪೀಠದಂತೆ ನಮಗೆ ಭಾಸವಾಗುತ್ತದೆ. ಇಲ್ಲಿ ಆಂಜನೇಯನ ಮೂರ್ತಿ ಬೆಟ್ಟದ ಒಂದು ತಗ್ಗಿನಲ್ಲಿ ಸ್ಥಾಪಿತವಾಗಿದೆ. ಸುತ್ತಲೂ ಹರಿದು ಹೋಗುವ ಗಾಳಿಯ ಶಾಂತಿ, ಪ್ರಕೃತಿಯ ಶುದ್ಧತೆ ಮತ್ತು ದೇವರ ತೇಜಸ್ಸು. ಇಲ್ಲಿ ಕೆಲ ಕಾಲ ಕಳೆಯೋದು ಅಂದರೆ ನಿಜವಾದ ಧ್ಯಾನ ಮಾಡೋದು ಒಂದು ಸಾರ್ಥಕತೆ ಅನಿಸುತ್ತದೆ. ಸ್ಥಳೀಯರು ಈ ಕಣಿವೆರಾಯನ ದರ್ಶನ ಮಾಡಲು ಪ್ರತಿ ಶನಿವಾರ ಸಾವಿರಾರು ಭಕ್ತರು ಇಲ್ಲಿಗೆ ಬರ್ತಾರೆ. ಮನೆ ಸ್ನೇಹಿತರೆ, ಈಗ ನೋಡ್ತಾ ಇದ್ದೀರಾ ಈ ಕಣಿವೆರಾಯ ದೇವಸ್ಥಾನದ ಒಂದು ನೋಟವನ್ನು. ಶ್ರಾವಣ ಮಾಸದ ಪ್ರಯುಕ್ತ ದೇವಸ್ಥಾನಕ್ಕೆ ಸುಣ್ಣ ಬಣ್ಣ ಹೊಡಿತಾ ಇದ್ದಾರೆ.
ದೇವಸ್ಥಾನಕ್ಕೆ ನೀವು ಹೋಗುವಾಗ ಎಡಗಡೆ ಒಂದು ಶಿವಲಿಂಗವನ್ನು ಕೂಡ ನೋಡಬಹುದು. ಸ್ನೇಹಿತರೆ, ನಾವೀಗ ದೇವಸ್ಥಾನ ಒಳಗಡೆ ಹೋಗೋಣ. ನೀವೀಗ ನೋಡ್ತಾ ಇದ್ದೀರಿ ದೇವಸ್ಥಾನದ ಆವರಣವನ್ನು. ಒಳಗಡೆ ಬಂಗಾರದ ಬಣ್ಣದ ಲೇಪನವನ್ನು ಈ ಕಂಬಗಳು ಮಾಡಿದ್ದಾರೆ. ಇದರಿಂದ ಈ ಕಂಬಗಳ ಮೆರುಗು ಇನ್ನೂ ಹೆಚ್ಚಾಗಿದೆ. ಎಲ್ಲ ಕಂಬಗಳು ಪಳಪಳ ಎಂದು ಹೊಳಿತಾ ಇದ್ದಾವೆ. ತುಂಬ ಸುಂದರವಾಗಿದೆ ಈ ಪುರಾತನ ದೇವಾಲಯ. ಶ್ರಾವಣ ಮಾಸದಲ್ಲಿ ಅಂತೂ ಭಕ್ತರ ದಂಡೆ ಈ ಕಣಿವೆರಾಯ ದೇವಸ್ಥಾನಕ್ಕೆ ಹರಿದು ಬರುತ್ತೆ. ಸಾಕಷ್ಟು ಜನ ಈ ಕಣಿವೆರಾಯನ ದರ್ಶನ ನೋಡಲಿಕ್ಕೆ ಶ್ರಾವಣ ಮಾಸದಲ್ಲಿ ಬರ್ತಾರೆ. ದೇವಸ್ಥಾನದಲ್ಲಿ ಅಭಿಷೇಕ, ತುಳಸಿ ಅರ್ಚನೆ ಮತ್ತು ಹನುಮಂತ ಶ್ಲೋಕ ಪಠಣಗಳು ಇಲ್ಲಿ ನಡೀತಾ ಇರ್ತವೆ. ನೀವೀಗ ನೋಡ್ಬೋದು ದೇವಸ್ಥಾನದ ಛತ್ನಲ್ಲಿ ಎಷ್ಟೊಂದು ಗಂಟೆಗಳನ್ನು ಭಕ್ತರು ಕಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಸೊ ನೀವು ನೋಡ್ತಾ ಇದ್ದೀರಾ, ಇದುವೇ ಕಣಿವೆರಾಯ, ಕಣಿವೆ ಆಂಜನೇಯ ಸ್ವಾಮಿ ದರ್ಶನವನ್ನು ನೀವೀಗ ಮಾಡ್ತಾ ಇದ್ದೀರಿ. ಈ ದೇವಾಲಯದ ಸುತ್ತಲೂ ವಿಶಿಷ್ಟವಾದ ಪ್ರಕೃತಿ ಇದೆ. ಬೆಳಗ್ಗೆ ಬೆಳಕು ಬೀಳುವಾಗ ಬೆಟ್ಟದ ಮೇಲೆ ಕವಚದಂತೆ ಮೂಡುವ ಸೂರ್ಯರಶ್ಮಿಗಳು ದೇವರನ್ನು ಇನ್ನೂ ಭಕ್ತಿಮಯವಾಗಿ ತೋರಿಸುತ್ತವೆ. ದೇವಸ್ಥಾನದಲ್ಲಿ ರಾಮ, ಲಕ್ಷ್ಮಣ, ಸೀತೆಯರ ಮೂರ್ತಿಗಳು ಕೂಡ ಇಲ್ಲಿದ್ದಾವೆ. ನೋಡ್ತಾ ಇದ್ರಲ್ಲ, ಇದುವೇ ರಾಮ, ಲಕ್ಷ್ಮಣ, ಸೀತೆಯ ಒಂದು ಮೂರ್ತಿ ನೀವು ನೋಡ್ಬೋದು. ಸ್ನೇಹಿತರೆ, ಮತ್ತೊಮ್ಮೆ ಕಣಿವೆರಾಯ ಅಥವಾ ಕಣಿವೆ ಆಂಜನೇಯ ಸ್ವಾಮಿಯ ದರ್ಶನವನ್ನು ಮಾಡೋಣ. ಸೊ ತುಂಬ ಅದ್ಭುತವಾದ ಆಂಜನೇಯ ನೀವು ನೋಡ್ತಾ ಇದ್ದೀರಿ. ಈ ದೇವಸ್ಥಾನಕ್ಕೆ ನೀವು ಒಂದು ಸಲ ಬಂದರೆ ಪುನಃ ಪುನಃ ಈ ದೇವಸ್ಥಾನಕ್ಕೆ ಬರ್ಬೇಕನ್ನಿಸುತ್ತೆ. ಅಂಥ ಪವಿತ್ರವಾದ ಸ್ಥಳ ಈ ಕಣಿವೆರಾಯ. ಓಂ ರಾಮ್ ಶ್ರೀರಾಮ್ ಜೈ ಜಯ ರಾಮ್. ಆಂಜನೇಯನ ದರ್ಶನ ಮಾಡ್ಕೊಳ್ಳಿ ಎಲ್ಲರೂ. ಈ ದೇವಸ್ಥಾನ ಹೊಸಪೇಟೆಯ ಜನರಿಗೆ ತುಂಬ ಪರಿಚಿತವಾಗಿದೆ. ನೀವು ಹೊಸಪೇಟೆಯಲ್ಲಿದ್ದರೆ ಇದಕ್ಕೆ ತಲುಪೋದು ತುಂಬ ಸುಲಭ. ಬೈಕ್ ಅಥವಾ ಕಾರ್ನಲ್ಲಿ ಸಂಡೂರಿನ ದಾರಿಗೆ ಹೋಗ್ತಿದ್ದಾಗ ಮಾರ್ಗ ಮಧ್ಯೆ ಈ ದೇವಸ್ಥಾನ ಕಾಣಿಸುತ್ತದೆ.
ಬೆಳಗ್ಗೆ 6ರಿಂದ 12 ಗಂಟೆವರೆಗೆ ದೇವಸ್ಥಾನ ತೆಗೆದಿರುತ್ತೆ. ಶ್ರಾವಣ ಮಾಸದಲ್ಲಿ ಪೂರ್ತಿಯಾಗಿ ಓಪನ್ ಇರುತ್ತೆ. ಬಿಡಿ ದಿನಗಳಲ್ಲಿ 11 ಗಂಟೆಗೆ ದೇವಸ್ಥಾನ ಬಾಗಿಲಾಕ್ತಾರೆ ಬೆಳಗ್ಗೆ. ಶಿವನ ಮೂರ್ತಿ ಅಥವಾ ಶಿವಲಿಂಗವನ್ನು ಕೂಡ ಇಲ್ಲಿ ನೀವು ನೋಡ್ಬೋದು. ಈ ಸ್ಥಳ ಕೇವಲ ಒಂದು ದೇವಾಲಯವಲ್ಲ, ಅದು ಭಕ್ತಿಗೆ, ಶಾಂತಿಗೆ, ಧ್ಯಾನಕ್ಕೆ ಹಾಗೂ ಆತ್ಮಶುದ್ಧಿಗೆ ದಾರಿಯಾಗುತ್ತದೆ. ಹನುಮಂತನ ಅನುಗ್ರಹವನ್ನು ನೀವು ಇಲ್ಲಿಯ ದರ್ಶನದಿಂದಲೇ ಪಡೆಯಬಹುದು. ನಮ್ಮ ಪ್ರಾಚೀನ ದೇವಸ್ಥಾನಗಳು ತಮ್ಮ ವಿಶಿಷ್ಟತೆಯನ್ನು ಇಂದಿಗೂ ಉಳಿಸಿಕೊಂಡಿವೆ. ಸ್ನೇಹಿತರೆ, ಇದಾಗಿತ್ತು ನನ್ನ ಇಂದಿನ ವಿಶೇಷ ವಿಡಿಯೋ ಕಣಿವೆರಾಯ. ನನ್ನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಾಮೆಂಟ್ ಹಾಕೋದನ್ನು ಮರಿಬೇಡಿ.